ಕೊನೆ ಕ್ಷಣದ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂತೆಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಎಸ್ ಎಸ್ ಎಲ್ ಸಿ ಗಣಿತ ವಾರ್ಷಿಕ ಪರೀಕ್ಷೆಯಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕ ತೆಗೆದುಕೊಳ್ಳೋದು ಹೇಗೆ ಅನ್ನೋದನ್ನು ಹಿಂದಿನ ತರಗತಿಯಲ್ಲಿ ನೋಡಿದ್ವಿ. ಈ ಒಂದು ತರಗತಿಯಲ್ಲಿ ನಾವು ನಿಮ್ಮ ನಿರೀಕ್ಷೆಯಂತೆ ಪ್ರತಿ ಚಾಪ್ಟರ್ ವೈಸ್ ಯಾವ ಥರ ಪ್ರಶ್ನೆ ಕೇಳ್ತಾರೆ ಅನ್ನುವಂಥ ವಿಡಿಯೋ ಮಾಡಿ ಅನ್ನುವಂಥ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಆ ಪ್ರಕಾರ ನಾವು ಪ್ರತಿ ಚಾಪ್ಟರ್ ವೈಸ್ ಯಾವ ಥರ ಪ್ರಶ್ನೆ ಕೇಳ್ತಾರೆ ಅನ್ನೋ ವಿಷಯದ ಜೊತೆಗೆ ಥೀಮ್ ವೈಸ್ ಮಾರ್ಕ್ಸ್ ಡಿಸ್ಟ್ರಿಬ್ಯೂಷನ್ ಆಗಿದೆ. ನಿಮಗೆ ಗೊತ್ತಿರ್ಬೋದು, ಪ್ರತಿ ಚಾಪ್ಟರ್ಗೆ ಇಂತಿಷ್ಟು ಅಂಕ ಅಂತೇಳಿ ನಿಗದಿ ಆಗಿರೋದಿಲ್ಲ. ನೀಲಿ ನಕ್ಷೆ ಪ್ರಕಾರ ಏಳು ಥೀಮನ್ನು ಮಾಡಿದ್ದಾರೆ, ಸೆವೆನ್ ಥೀಮ್ಸ್. ಆ ಏಳು ಥೀಮ್ಗಳು ಯಾವುವು, ಯಾವ ಥೀಮ್ನಲ್ಲಿ ಯಾವ ಚಾಪ್ಟರ್ಸ್ ಬರ್ತವೆ, ಪ್ರತಿ ಥೀಮ್ಗೆ ಎಷ್ಟು ಅಂಕನ ಅಲೋಟ್ ಮಾಡಿದಾರೆ, ಇಂಥ ಹಲವಾರು ವಿಷಯಗಳು ನಿಮ್ಗೆ ಗೊತ್ತಾದ್ರೆ ಇನ್ನೂ ನಿಖರವಾಗಿ ನೀವು ವಾರ್ಷಿಕ ಪರೀಕ್ಷೆಗೆ ತಯಾರು ಮಾಡೋದಕ್ಕೆ ಹೆಲ್ಪ್ ಆಗ್ತದೆ. ಹೆಂಗೊಬ್ಬ ಯಶಸ್ವಿ ಕ್ರಿಕೆಟ್ ತಂಡದ ನಾಯಕ ಎದುರಾಳಿ ತಂಡದ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ಸನ್ನು ಅರ್ಥ ಮಾಡಿಕೊಂಡು ಆಟವನ್ನು ಆಡಿಸ್ತಾನೋ, ಸಪೋಸ್ ಈಗ ಒಬ್ಬ ಎದುರಾಳಿ ತಂಡದ ಬ್ಯಾಟ್ಸ್ಮನ್ ಬಂದಿರ್ತಾನೆ, ಅವನಿಗೆ ಸ್ಪಿನ್ ಬಾಲ್ ಆಡೋದು ಕಷ್ಟ ಆಗ್ತಾ ಇದ್ರೆ ಅಂಥ ಸಂದರ್ಭದಲ್ಲಿ ಸ್ಪಿನ್ ಬಾಲರ್ನ ಏನು ಬಾಲ್ ಹಾಕೋದಕ್ಕೆ ಕರೆಸ್ತಾನೆ. ಅಂದ್ರೆ ಆ, ತಂತ್ರವನ್ನು ಹೆಣೆಯೋದಂತ ಕರಿತೀವಿ ನಾವು. ಹಾಗೇನೆ ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ, ಗಣಿತದಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕ ತಗೋಬೇಕಾದ್ರೆ ಮಾರ್ಕ್ಸ್ ಯಾವ ಥರ ಡಿಸ್ಟ್ರಿಬ್ಯೂಟ್ ಆಗೈತಿ, ಚಾಪ್ಟರ್ ವೈಸ್ ಡಿಸ್ಟ್ರಿಬ್ಯೂಟ್ ಆಗೈತೋ ಅಥವಾ ಥೀಮ್ ವೈಸ್ ಡಿಸ್ಟ್ರಿಬ್ಯೂಟ್ ಆಗೈತೋ ಗೊತ್ತಿರಬೇಕು. ಥೀಮ್ ವೈಸ್ ಮಾರ್ಕ್ಸ್ ಡಿಸ್ಟ್ರಿಬ್ಯೂಷನ್ ಆಗೈತಿ, ಯಾವ ಯಾವ ಥೀಮ್ಗೆ ಎಷ್ಟು ಅಂಕ, ಪ್ರತಿ ಚಾಪ್ಟರ್ ವೈಸ್ ಯಾವ ಥರ ಪ್ರಶ್ನೆ ಕೇಳ್ತಾರ, ಈ ಥರ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಒಟ್ಟು ಏಳು ಥೀಮ್ಗಳಾಗಿ ವಿಂಗಡಿಸಿದಾರ. ಫಸ್ಟ್ ಥೀಮ್ ಯಾವ್ದಂದ್ರ ನಂಬರ್ ಸಿಸ್ಟಮ್, ಸಂಖ್ಯಾ ಪದ್ಧತಿ ಅಂತ ಕರಿತೀವಿ. ಒಂದನೇ ಥೀಮ್ ಒಳಗ ವಾಸ್ತವ ಸಂಖ್ಯೆಗಳು, ರಿಯಲ್ ನಂಬರ್ಸ್ ಅನ್ನುವಂಥ ಒಂದೇ ಒಂದು ಪಾಠ ಐತಿ. ಇದಕ್ಕೆ ಐದು ಅಂಕಗಳನ್ನ ನಿಗದಿ ಮಾಡಿದಾರ. ಇಲ್ಲಿ ಪ್ರಶ್ನೆ ಕೇಳುವಂತ ಸಾಧ್ಯತೆಗಳು one plus one plus three, ಅಂದ್ರೆ ಟೋಟಲ್ ಐದು ಅಂಕ, ಮೂರು ಅಂಕದ ಒಂದು ಪ್ರಶ್ನೆ, ಒಂದು ಅಂಕದ ಎರಡು ಪ್ರಶ್ನೆ ಕೇಳ್ಬೋದು, ಅಥವಾ ಟೂ ಪ್ಲಸ್ ತ್ರೀ ಅಂತ ಕೇಳ್ಬೋದು. ಈ ಥರ ಎರಡು ಸಾಧ್ಯತೆಗಳಿದಾವೆ. ಬಹುತೇಕ ಈ ಸಾಧ್ಯತೆಯನ್ನೇ ಕೇಳಿದ್ದಾರೆ. ಅಂದ್ರೆ ಮೂರು ಅಂಕದ ಒಂದು ಪ್ರಶ್ನೆ, ಒಂದು ಅಂಕದ ಎರಡು ಪ್ರಶ್ನೆ. ಒಂದು ಅಂಕದ ಪ್ರಶ್ನೆ ಕೇಳೋದಾದ್ರೆ ಏನು ಕೇಳ್ಬೋದು? ಮ್ಯಾಕ್ಸಿಮಮ್ ಪಾಸಿಬಿಲಿಟೀಸ್ ಇದಾವೆ ಈ ರಿಯಲ್ ನಂಬರ್ಸ್ ಒಳಗೆ. ಏನೇನು ಸಾಧ್ಯತೆಗಳಿದಾವು? ಅಂಕಗಣಿತದ ಮೂಲ ಪ್ರಮೇಯವನ್ನು ವ್ಯಾಖ್ಯಾನಿಸಿ, define fundamental theorem of arithmetic, define composite number, ಸಂಯುಕ್ತ ಸಂಖ್ಯೆ ಅಂದರೆ ಏನು, ಡಿಫೈನ್ ಪ್ರೈಮ್ ನಂಬರ್, ಅವಿಭಾಜ್ಯ ಸಂಖ್ಯೆ ಅಂದ್ರೆ ಏನು, ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸಾಅ ಎಷ್ಟು, ಒನ್ ಟ್ವೆಂಟಿ ಇದನ್ನು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಈ ಥರ ಹಲವು ಸಾಧ್ಯತೆಗಳು. ಒಂದು ಸಂಖ್ಯೆ ಕೊಟ್ಟಿದ್ದು ಸಂಯುಕ್ತ ಸಂಖ್ಯೆ ಆಗಿದೆಯೇ ಪರೀಕ್ಷಿಸಿ, ಈ ಥರ ಕೇಳ್ಬೋದು. ಹಾಗಾಗಿ ಒಂದು ಅಂಕದ ಎರಡು ಪ್ರಶ್ನೆ. ಮೂರು ಅಂಕದ ಪ್ರಶ್ನೆ ಕೇಳೋದಾದ್ರೆ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಮೂರು ಅಂಕದ ಪ್ರಶ್ನೆಗೆ ಪ್ರತಿ ಪ್ರಶ್ನೆಗೆ ಏನು ಕೇಳಬಹುದು? ಎರಡು ದೊಡ್ಡ ಸಂಖ್ಯೆ ಕೊಟ್ಟಿರ್ತಾರ, ಯಾ ಎರಡೂ ಸಂಖ್ಯೆಗಳ ಮಸಾಲಸ ಕಂಡುಹಿಡಿದು ಆ ಮಸಾಲಸಗಳ ಗುಣಲಬ್ಧವು ಆ ಎರಡೂ ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮ ಆಗಿರ್ತದೆ ಅಂತೇಳಿ ತಾಳೆ ನೋಡುವಂಥದ್ದು, ಅದನ್ನು ಕೇಳ್ಬೋದು. ಇನ್ನು ಎರಡು ಅಂಕದ ಪ್ರಶ್ನೆ ಕೇಳಿದ್ರೆ ಏನು ಕೇಳ್ಬೋದು ಇದ್ರೊಳಗೆ? ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಅಥವಾ ಎರಡು ಸಂಖ್ಯೆ ಕೊಟ್ಟು ಅವುಗಳ ಮಸಾಲಸ ಕಂಡುಹಿಡಿರಿ. ಈ ಥರ ಹಲವು ಸಾಧ್ಯತೆಗಳಿದಾವೆ. ಇಷ್ಟು ತಯಾರಾದ್ರೆ ನಿಮ್ಗೆ ಐದಕ್ಕೆ ಐದು ಅಂಕ ಈಸಿಯಾಗಿ ಸಿಗ್ತಾವೆ. ಬಹುಪದೋಕ್ತಿಗಳು, ಪಾಲಿನಾಮಿಯಲ್ ಚಾಪ್ಟರ್ಸ್ ಇಲ್ಲಿ ಎರಡನೇ ಥೀಮ್ ಯಾವ್ದಂದ್ರ ಬೀಜಗಣಿತ ಅನ್ನುವಂಥ ಹೆಸರು ಕೊಟ್ಟಿದ್ದಾರೆ ಎರಡನೇ ಥೀಮ್ಗೆ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು ಅಧ್ಯಾಯಗಳು ಬರ್ತವೆ. ಯಾವ ಅಧ್ಯಾಯ? Polynomials, pair of linear equation in two variables, quadratic equation, arithmetic progression, ಬಹುಪದೋಕ್ತಿ, ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಜೋಡಿಗಳು, ವರ್ಗ ಸಮೀಕರಣ, ಸಮಾಂತರ ಶ್ರೇಣಿಗಳು. ಈ ನಾಲ್ಕು ಪಾಠಗಳು ಸೇರಿ ಇಪ್ಪತ್ತೇಳು ಅಂಕ. ಈ ನಾಲ್ಕು ಪಾಠ ಸೇರಿ ಇಪ್ಪತ್ತೇಳು ಅಂಕ ಕೇಳಲೇಬೇಕು. ಇಪ್ಪತ್ತೇಳಕ್ಕಿಂತ ಜಾಸ್ತಿನೂ ಆಗೋದಿಲ್ಲ, ಇಪ್ಪತ್ತೇಳಕ್ಕಿಂತ ಕಡಿಮೆನೂ ಆಗೋದಿಲ್ಲ. ಈ ಸಂಗತಿ ಗೊತ್ತಿರಲಿ ನಿಮಗೆ. ಆದ್ರೆ ಈ ಪಾಠಕ್ಕೆ ಕೆಲವೊಮ್ಮೆ ಹೆಚ್ಚು ಮಾಡಿ ಇದನ್ನು ಕಡಿಮೆ ಮಾಡ್ಬೋದು, ಇದಕ್ಕೆ ಹೆಚ್ಚು ಮಾಡಿ ಇದಕ್ಕೆ ಕಡಿಮೆ ಮಾಡ್ಬೋದು, ಹಿಂಗಾಗ್ತವೆ. ಅಂದ್ರೆ ನಾಲ್ಕು ಪಾಠ ಸೇರಿ ಟೋಟಲ್ ಇಪ್ಪತ್ತೇಳು ಅಂಕ. ಬಹುತೇಕ ಈ ಕಡೆಯಿಂದ ಒಂದು ನೋಡ್ತೇನೆ, ಸಮಾಂತರ ಶ್ರೇಣಿಯೊಳಗ ಒಂದ್ ಅಂಕದ ಎರಡು ಪ್ರಶ್ನೆ, ಎರಡು ಅಂಕದ ಒಂದು, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಂದ್ ಅಂಕದ ಎರಡು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ. ಇದು ನಾಲ್ಕು ಅಂಕಕ್ಕೆ ಕೇಳ್ಬೋದು ಅಥವಾ ಐದು ಅಂಕಕ್ಕೆ ಕೇಳ್ಬೋದು. ಇಲ್ಲಿ ಬಹು ಅನ್ವಯಿಕ ಸಮಸ್ಯೆ ಕೇಳ್ತಾರೆ ನೀವು. ಫೈವ್ ಪಾಯಿಂಟ್ ಟೂ ಎಕ್ಸಸೈಸ್ ಹತ್ತನೇ ಸಮಸ್ಯೆ ನಂತರ ಏನಿದಾವೆ ಅವು ಮತ್ತು ಫೈವ್ ಪಾಯಿಂಟ್ ತ್ರೀದಾಗಿರೋ ಸಮಸ್ಯೆ ಕೇಳ್ತಾರ. ಉದಾಹರಣೆಗೆ ನಾಲ್ಕನೇ ಪದ ಮತ್ತು ಆರನೇ ಪದಗಳ ಮೊತ್ತ ಇಪ್ಪತ್ನಾಲ್ಕು, ಹತ್ತನೇ ಪದ ಮತ್ತು ಹದಿನಾಲ್ಕನೇ ಪದಗಳ ಮೊತ್ತ ಇಪ್ಪತ್ತೆಂಟು ಆದರೆ ಆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಈ ಥರ ಬರುವಂಥ ಪ್ರಶ್ನೆಗಳನ್ನ ಕೇಳ್ತಾರೆ. ಇನ್ನು ಎರಡು ಅಂಕದ ಪ್ರಶ್ನೆ ಎರಡೇ ಎರಡು ಪಾಸಿಬಿಲಿಟಿ. ಒಂದು ಸಮಾಂತರ ಶ್ರೇಣಿ ಕೊಟ್ಟು ಈ ಸಮಾಂತರ ಶ್ರೇಣಿಯ ಇಪ್ಪತ್ತೊಂದನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ, ಅಥವಾ ಒಂದು ಸಮಾಂತರ ಶ್ರೇಣಿ ಕೊಟ್ಟು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಎನ್ ಅಥವಾ ಎಸ್ ಎನ್ ಸೂತ್ರ ಬಳಸಿ ಮಾಡುವಂಥ ಸಮಸ್ಯೆ ಕೇಳ್ಬೋದು. ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆ ಇಲ್ಲಿ ಕೂಡ ಪಾಸಿಬಿಲಿಟೀಸ್ ಇದಾವೆ. ಒಂದು ಸಮಾಂತರ ಶ್ರೇಣಿ ಎನ್ ಎ ಪದ ಕೊಟ್ಟು ಫೈವ್ ಮೈನಸ್ ಟು ಎನ್ ಎನ್ನನೇ ಪದ ಆದ್ರೆ ಈ ಸಮಾಂತರ ಶ್ರೇಣಿಯ ಎರಡನೇ ಪದ ಎಷ್ಟು, ಎಂಟನೇ ಪದ ಎಷ್ಟು? ಎನ್ ಇದ್ದಲ್ಲಿ ನೀವು ಎರಡನೇ ಪದ ಕೇಳಿದ್ರೆ ಎನ್ ಇದ್ದಲ್ಲಿ ಎರಡು ತುಂಬಿ ಸುಲಭೀಕರಿಸಿದ್ರೆ ಎರಡನೇ ಪದ ಸಿಕ್ಬಿಡುತ್ತೆ, ಹಂಗೆ ಕೇಳ್ಬೋದು. ಅಥವಾ ಮೂರು ಸಂಖ್ಯೆಗಳು ಎಕ್ಸ್ ಹದಿನಾರು ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ ಬೆಲೆ ಎಷ್ಟು ಅಂತ ಕೇಳ್ತಾರೆ. ಅವಾಗ ಮಧ್ಯಪದ ಕಂಡುಹಿಡಿದು ಇವೆರಡು ಕೂಡಿಸಿ ಎರಡರಿಂದ ಭಾಗಿಸೋದು ಒಂಬತ್ತಾಗುತ್ತೆ. ಈ ಥರದ ಪ್ರಶ್ನೆ ಕೇಳ್ತಾರೆ. ಆಮೇಲೆ ಒಂದು ಸಮಾಂತರ ಶ್ರೇಣಿ ಕೊಟ್ಟು ಸಾಮಾನ್ಯ ವ್ಯತ್ಯಾಸ ಕೇಳ್ಬೋದು. ಈ ಥರ ಹಲವು ಸಾಧ್ಯತೆಗಳಿದಾವೆ. ಹಾಗಾಗಿ ಇಲ್ಲಿ ಎರಡು ಅಂಕ. ನೆಕ್ಸ್ಟ್ ವರ್ಗ ಸಮೀಕರಣಗಳ ಪಾಠದ ಮೇಲೆ ಒಂದ್ ಅಂಕದ ಎರಡು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ ನಿರೀಕ್ಷೆ ಮಾಡ್ಬೋದು. ಟೋಟಲ್ ಮೂರು ಎರಡು ಐದು ಎರಡು ಏಳು ಅಂಕ ನಿರೀಕ್ಷೆ ಮಾಡ್ಬೋದು. ಇಲ್ಲಿ ಒಂದ್ ಅಂಕದ ಪ್ರಶ್ನೆ ವರ್ಗ ಸಮೀಕರಣ ಆದರ್ಶ ರೂಪ ಕೇಳ್ಬೋದು, ಇದು ವರ್ಗ ಸಮೀಕರಣವಾಗಿದೆ ಪರೀಕ್ಷಿಸಿ ಅಂತ ಕೇಳ್ಬೋದು, ವರ್ಗ ಸಮೀಕರಣದ ಶೋಧಕದ ಸೂತ್ರ ಕೇಳ್ಬೋದು, ಒಂದು ಸಮೀಕರಣ ಕೊಟ್ಟು ಇದನ್ನು ಆದರ್ಶ ರೂಪ ಕನ್ವರ್ಟ್ ಮಾಡಂತ ಕೊಡ್ಬೋದು. ಈ ತರ ಹಲವು ಸಾಧ್ಯತೆಗಳಿದಾವೆ. ಒಂದು ಪ್ರಶ್ನೆ ಗ್ಯಾರಂಟಿ ಇರ್ತೈತಿ. ಈ ಏನೇನು ಕೇಳ್ಬೋದು? ಒಂದು ವರ್ಗ ಸಮೀಕರಣ ಕೊಟ್ಟು ವರ್ಗ ಸಮೀಕರಣವನ್ನು ಅಪವರ್ತನ ವಿಧಾನದಿಂದ ಬಿಡಿಸಿ, ಇದರ ಮೂಲಗಳನ್ನು ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಅಥವಾ ಒಂದು ವರ್ಗ ಸಮೀಕರಣ ಕೊಟ್ಟು ಇದರ ಶೋಧಕದ ಬೆಲೆಯನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಈ ಥರ ಎರಡು ಸಾಧ್ಯತೆಗಳಿದಾವು. ಆ ಎರಡು ಪರ್ಫೆಕ್ಟ್ ಮಾಡಿದ್ರೆ ನಿಮ್ಗೆ ಎರಡು ಎರಡು ಅಂಕ ಸಿಗ್ತಾವೆ. ಇನ್ನು ಮೂರು ಅಂಕದ ಪ್ರಶ್ನೆ ವರ್ಗ ಸಮೀಕರಣ ಅನ್ವಯಿಕ ಸಮಸ್ಯೆ ಇರ್ತೈತಿ. ಅಂದ್ರೆ ಹೇಳಿಕೆ ರೂಪದ ಸಮಸ್ಯೆ, ವರ್ಗ ಸಮೀಕರಣಕ್ಕೆ ಪರಿವರ್ತಿಸಬಹುದಾದಂಥ ಹೇಳಿಕೆಗಳನ್ನ ಕೊಟ್ಟಿರ್ತಾರೆ. ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆ ಎರಡರಷ್ಟಿದೆ, ಆ ಎರಡು ಸಂಖ್ಯೆಗಳ ಗುಣಲಬ್ಧ ನಲವತ್ತೆಂಟಾದ್ರೆ ಆ ಎರಡು ಸಂಖ್ಯೆಗಳು ಯಾವುವು?
ಎರಡು ಕ್ರಮಾಗತ ಸಂಖ್ಯೆಗಳ ಗುಣಲಬ್ಧ ನೂರ ಐವತ್ತಾದರೆ ಆ ಎರಡು ಸಂಖ್ಯೆಗಳು ಯಾವುವು? ಈ ಥರ ಕೊಡ್ತಾರೆ. ಫೋರ್ ಪಾಯಿಂಟ್ ತ್ರೀದಾಗಿರೋ ಸಮಸ್ಯೆಯನ್ನು ಬಿಡಿಸ್ರಿ. ಆ, ಇದು ಏಳು ಅಂಕ. ನೆಕ್ಸ್ಟ್ ಇನ್ನು ಆ, ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣಗಳ ಜೋಡಿಗಳೊಳಗೆ ಇಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ, ಸಮ್ಟೈಮ್ಸ್ ಎರಡು ಕೇಳ್ಬೋದು. ಎರಡು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ನಾಲ್ಕೆರಡು ಆರು, ಒಂದು ಏಳು, ಸಮ್ಟೈಮ್ಸ್ ಎಂಟು ಅಂಕನೂ ಕೇಳ್ತಾರೆ. ಆ, ಇಲ್ಲಿ ಗ್ರಾಫ್ ಅಂತೂ ಫಿಕ್ಸ್, ನಕ್ಷೆ ವಿಧಾನದಿಂದ ಬಿಡಿಸೋದು. ಒಂದು ಎರಡು ರೇಖಾತ್ಮಕ ಸಮೀಕರಣ ಕೊಟ್ಟು ಜಸ್ಟ್ ಬಿಡಿಸಿ ಅಂತ ಹೇಳ್ತಾರೆ. ಅಲ್ಲಿ ನೀವು ವರ್ಜಿಸ್ ವಿಧಾನದಲ್ಲಿ ಬಿಡಿಸ್ಬೋದು, ಆದೇಶ ವಿಧಾನದಲ್ಲಿ ಬಿಡಿಸ್ಬೋದು. ವರ್ಜಿಸ್ ವಿಧಾನ ತುಂಬ ಸುಲಭ. ಇವೆರಡು ಪರ್ಫೆಕ್ಟ್ ಮಾಡಿದ್ರೆ ಆರು ಅಂಕ. ನೆಕ್ಸ್ಟ್ ಒಂದು ಕೋಷ್ಟಕ ಐತಲ್ಲ, ಅದು A one upon A two is not equal to P one upon P two ಆಗಿದ್ರೆ ನಕ್ಷೆಗಳು ಛೇದಿಸ್ತವೆ, ಪರಿಹಾರ ಎಷ್ಟು, ಅನನ್ಯ ಪರಿಹಾರ. ಆ ಮೂರು ಪರ್ಫೆಕ್ಟ್ ಇದ್ಬಿಟ್ರೆ ಗ್ಯಾರಂಟಿ ಒಂದು ಅಂಕ. ನೇರವಾಗಿ ಬಹು ಆಯ್ಕೆ ಪ್ರಶ್ನೆ ಕೇಳ್ತಾರೆ. ಇನ್ನು ಒಂದು ಅಂಕದ ಪ್ರಶ್ನೆ, ಆ, ಎರಡು ರೇಖಾತ್ಮಕ ಸಮೀಕರಣಗಳ ನಕ್ಷೆಗಳು ಆ, ಸಮಾಂತರವಾಗಿದ್ರೆ ಅದಕ್ಕೆ ಪರಿಹಾರ ಎಷ್ಟಿರ್ತಾವು, ಯಾವುದೇ ಪರಿಹಾರ ಇರೋದಿಲ್ಲ, ಈ ಥರದ ಪ್ರಶ್ನೆ ಕೇಳ್ತಾರೆ. ಹಾಗಾಗಿ ಅಲ್ಲಿ ಎರಡು ಪ್ರಶ್ನೆ ಕೇಳೋ ಸಾಧ್ಯತೆ ಒಂದು ಅಂಕದ್ದು. ಇವು ಅಂತೂ ಎರಡು ಫಿಕ್ಸ್. ಇನ್ನು ಬಹುಪದೋಕ್ತಿಯೊಳಗೆ ಒಂದು ಅಂಕದ ಎರಡು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ ಮ್ಯಾಕ್ಸಿಮಮ್ ಪಾಸಿಬಿಲಿಟಿ ಇರೋದು. ಮೂರು ಅಂಕದ ಪ್ರಶ್ನೆ ಅಂದ್ರೆ ಒಂದು ಬಹುಪದೋಕ್ತಿ ಕೊಟ್ಟ ಶೂನ್ಯತೆ ಕಂಡುಹಿಡಿದು ಆ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧ ತಾಳೆ ನೋಡಿ, ಆ, ಆ ಥರ ಪ್ರಶ್ನೆ ಕೇಳ್ತಾರೆ. ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆ ಅಂತೂ ಒಂದು ಬಹುಪದೋಕ್ತಿಯ ಡಿಗ್ರಿ ಬರೆಯಿರಿ ಅಂತ ಕೇಳ್ಬೋದು, ಬಹುಪದೋಕ್ತಿಯ ಡಿಗ್ರಿ ಕೇಳ್ತಾರ. ನೆಕ್ಸ್ಟ್ ಒಂದು ಬಹುಪದೋಕ್ತಿಯ ಗ್ರಾಫ್ ಅನ್ನ ಕೊಟ್ಟು ಈ ಬಹುಪದೋಕ್ತಿಯ ನಕ್ಷೆಯಲ್ಲಿ ಶೂನ್ಯತೆಗಳ ಸಂಖ್ಯೆ ಕಂಡುಹಿಡಿರಿ ಅಂತ ಕೇಳ್ಬೋದು. ಅಲ್ಲಿ ಆ ನಕ್ಷೆ ಎಕ್ಸ್ ಎಕ್ಸ್ ಎಷ್ಟು ಕಡೆ ಛೇದಿಸಿರ್ತೈತೆ ಅಷ್ಟು ಶೂನ್ಯತೆಗಳು ಇರ್ತಾವೆ, ಅದನ್ನು ಕೇಳ್ಬೋದು. ಹಾಗಾಗಿ ಇಲ್ಲಿ ಒಂದು ಅಂಕದ ಪ್ರಶ್ನೆ ಎರಡು, ಮೂರು ಅಂಕದ ಒಂದು ಪ್ರಶ್ನೆ ಕೇಳ್ಬೋದು. ಇದು ಐದು, ಇದು ಏಳು, ಹನ್ನೆರಡು, ಏಳು, ಹತ್ತೊಂಬತ್ತು, ಎಂಟು, ಇಪ್ಪತ್ತೇಳು, ಈ ಥರ ಕೇಳೋ ಸಾಧ್ಯ. ಒಂದು ಮಾರ್ಕ್ಸ್ ಹೆಚ್ಚು ಕಡಿಮೆ ಆಗ್ತಿರ್ತವೆ ಅಷ್ಟೇ. ಈ ಥರ ಇದು ಎರಡನೇ ಥೀಮ್. ಇನ್ನು ಮೂರನೇ ಥೀಮ್ ತ್ರಿಕೋನಮಿತಿ ಅನ್ನುವಂಥ ಥೀಮ್. ಇಲ್ಲಿ ಹತ್ತು ಅಂಕ ನಿಗದಿ ಮಾಡಿದ್ದಾರೆ. ಇಲ್ಲಿ ತ್ರಿಕೋನಮಿತಿ ಪ್ರಸ್ತಾವನೆ ಒಳಗ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ ನಿರೀಕ್ಷೆ ಮಾಡ್ಬೋದು. ಮೂರು ಎರಡು ಐದು ಒಂದು ಆರು, ಇದು ಅಂತ ನಾಲ್ಕು ಅಂಕದ ಪ್ರಶ್ನೆ. ಸಮ್ಟೈಮ್ಸ್ ತ್ರಿಕೋನಮಿತಿ ಅನ್ನೋದು ಐದು ಅಂಕ ಕೊಟ್ಟರೆ ಏನಾಗುತ್ತಾ, ಇದನ್ನ ಏನು ಮಾಡ್ತಾರ, ಮೂರು ಎರಡು ಐದು ಒಂದು ಅಂಕ ತೆಗೆದ್ಬಿಡ್ತಾರೆ. ಇಷ್ಟ ವೇರಿಯೇಷನ್ ಆಗುತ್ತೆ. ಇದು ನಾಲ್ಕು ಅಂಕದ ಬದಲು ಐದು ಅಂಕ ಕೊಟ್ಟರೆ ಏನು ಮಾಡ್ತಾರ, ಒಂದು ಅಂಕದ ಪ್ರಶ್ನೆ ಕ್ಯಾನ್ಸಲ್ ಮಾಡಿ ಮೂರು ಅಂಕದೊಂದು ಎರಡು ಅಂಕದೊಂದು ಕೊಡ್ತಾರೆ. ಟೋಟಲ್ ಎರಡು ಸೇರಿ ಹತ್ತಕ್ಕ ಮೀರೋದಿಲ್ಲ, ಇದು ಗೊತ್ತಿರಲಿ ನಿಮಗೆ. ಇಲ್ಲಿ ನೀವು ಒಂದು ಅಂಕದ ಪ್ರಶ್ನೆ ಅಂತೂ ಸೈನ್ ಸ್ಕ್ವೇರ್ ನೈಂಟಿ ಬೆಲೆ ಎಷ್ಟು, cosec A is equal to root three upon two ಆದ್ರೆ ಸೈನ್ ಎ ಎಷ್ಟು, ಅದರ ರೆಸಿಪ್ರೋಕಲ್ ಆಗುತ್ತೆ ಟೂ ಬೈ ರೂಟ್ ತ್ರೀ, ಆ ಥರ ಅಂಥವು ಆ, ಅನುಪಾತ ಕೇಳ್ತಾರೆ. ನೆಕ್ಸ್ಟ್ ಇಲ್ಲಿ ಎರಡು ಅಂಕದ ಪ್ರಶ್ನೆ ಅಂತೂ ಒಂದು ಲಂಬಕೋನ ತ್ರಿಭುಜ ಕೊಟ್ಟು ಮೂರು ಬಾವಿನ ಆ, ಅಳತೆ ಕೊಟ್ಟು ಇಲ್ಲಿ ಸೈನ್ ಅಲ್ಫಾ ಕಾಸ್ ಬಿಟ್ಟ ಬೆಲೆ ಕಂಡುಹಿಡಿಯೋದು ಅಂತ ಕೊಡ್ತಾರೆ.
ಇನ್ನು ಮೂರು ಅಂಕದ ಪ್ರಶ್ನೆ ಅಂತೂ ಪ್ರೂವ್ that ಅಂತ ಏನಿದೆ ಏಟ್ ಪಾಯಿಂಟ್ ತ್ರೀ ಒಳಗೆ ಫಿಫ್ತ್ ಮೇನ್ ಆಗಿರೋದು ಎಂದು ಸಾಧಿಸಿ, one plus sine A upon one plus cos A is to two sec A ಎಂದು ಸಾಧಿಸಿ, ಈ ಥರ ಸಮಸ್ಯೆಗಳು ಅದನ್ನು ಪರ್ಫೆಕ್ಟ್ ಮಾಡೋದು ಮೂರು ಅಂಕ. ಇಲ್ಲಿ ಅನ್ವಯಗಳಂತೂ ಒಂದೇ ಒಂದು ಅಭ್ಯಾಸ ನೈನ್ ಪಾಯಿಂಟ್ ಒನ್ ಕಂಪ್ಲೀಟ್ ಬಿಡಿಸ್ಬೇಕು, ಆ ಥರ ಸಮಸ್ಯೆ ಕೇಳ್ತಾರೆ. ಅಲ್ಲಿ ನಾಲ್ಕು ಅಥವಾ ಐದು ಅಂಕ ಕೇಳ್ತಾರೆ. ಇನ್ನು ನಿರ್ದೇಶಾಂಕ ರೇಖಾಗಣಿತ ಸಪ್ರೇಟ್ ಒಂದು ಥೀಮ್ ಇದು, ಇದಕ್ಕೆ ಆರು ಅಂಕ ನಿಗದಿ ಮಾಡಿದಾರೆ. ಇಲ್ಲಿ ಕೂಡ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ. ಇಲ್ಲಿ ಕ್ಲಿಯರ್ ಐತಿ, ಏನು ಗೊಂದಲಮಯ ಮಾಡೋ ಅವಶ್ಯಕತೆನೇ ಇಲ್ಲ. ಮೂರು ಅಂಕದ ಒಂದು ಪ್ರಶ್ನೆ ಫಿಕ್ಸ್, ಆ ಐದು ಕ್ವಶನ್ ಪೇಪರ್ನೇ ಕೇಳ್ಯಾರ. ಎರಡು ಅಂಕದ್ದು ಐದು ಕ್ವಶನ್ ಪೇಪರ್ನೇ ಕೇಳ್ಯಾರ. ಐದು ಅಂದ್ರೆ ನಾಲ್ಕು ಮಾಡಲ್ ಕ್ವಶನ್ ಪೇಪರ್, ಒಂದು ರಾಜ್ಯ ಮಟ್ಟ ಪೂರ್ವಸಿದ್ಧತಾ ಪರೀಕ್ಷೆ ಎಲ್ಲ ಕಡೆ ಕೇಳ್ಯಾರ. ಒಂದು ಅಂಕದ ಕೂಡ ಅಷ್ಟು ಕ್ವಶನ್ ಪೇಪರ್ನೇ ಕೇಳ್ಯಾರ. ಅಂದ್ರೆ ಒಂದೇ ಪಾಸಿಬಿಲಿಟೀಸ್. ನಿರ್ದೇಶಾಂಕ ರೇಖಾಗಣಿತ ಟೋಟಲ್ ಆರು ಅಂಕಕ್ಕೆ ಕೇಳ್ತಾರ. ಮೂರು ಅಂಕದ ಇರ್ತೈತಿ, ಎರಡು ಅಂಕದ ಇರ್ತೈತಿ, ಒಂದು ಅಂಕದ ಇರ್ತೈತಿ. ಒಂದು ಅಂಕದ ಕೇಳಿದ್ರೆ ಏನು ಕೇಳ್ತಾರ? ಎರಡು ಬಿಂದುಗಳನ್ನು ಜೋಡಿಸುವ ರೇಖಾಖಂಡದ ಮಧ್ಯದ ನಿರ್ದೇಶಾಂಕ ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಕೇಳ್ಬೋದು. ಮೂಲ ಬಿಂದು ನಿರ್ದೇಶಾಂಕ ಕೇಳ್ಬೋದು. ಅಥವಾ ಒಂದು ಬಿಂದು ನಿರ್ದೇಶಾಂಕ ಕೊಟ್ಟು ಈ ಬಿಂದು ಎಕ್ಸ್ ಅಕ್ಷದಿಂದ ಎಷ್ಟು ದೂರದಲ್ಲಿ ಐತಿ, ವೈ ಅಕ್ಷದಿಂದ ಎಷ್ಟು ದೂರದಲ್ಲಿ ಐತಿ ಅಂತ ಕೇಳ್ಬೋದು. ಅಥವಾ ಯಾವುದೇ ಒಂದು ಬಿಂದು ಎಕ್ಸ್ ವೈ, ಇನ್ನೊಂದು ಬಿಂದು ಮೂಲ ಬಿಂದು, ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಕೇಳ್ಬೋದು. ಇನ್ನು ಎರಡು ಅಂಕದ ಪ್ರಶ್ನೆ ಇಲ್ಲಿ ದೂರ ಕಂಡುಹಿಡಿಯೋ ಸೂತ್ರ ಬಳಸಿ ಕೇಳ್ಬೋದು, ಭಾಗ ಪ್ರಮಾಣ ಸೂತ್ರ ಮೇಲೆ ಕೇಳ್ಬೋದು, ತ್ರೈಭಾಜಕ ಬಿಂದು ಮೇಲೆ ಕೇಳ್ಬೋದು. ಇನ್ನು ಮೂರು ಅಂಕದ ಪ್ರಶ್ನೆ ಸೆವೆನ್ ಪಾಯಿಂಟ್ ಟೂದೊಳಗೆ ಚತುರ್ಭುಜಕ್ಕೆ ಸಂಬಂಧಪಟ್ಟ ಪ್ರಶ್ನೆಯನ್ನ ಕೇಳ್ತಾರ. ಅದನ್ನು ಡೀಟೇಲ್ ಆಗಿ ಸ್ಟಡಿ ಮಾಡ್ರಿ, ಅಲ್ಲಿ ನಿಮಗೆ ಆರು ಅಂಕ ಗ್ಯಾರಂಟಿ ಸಿಗ್ತವೆ. ಇನ್ನು ಸಂಖ್ಯಾಶಾಸ್ತ್ರ ಮತ್ತು ಸಂಭವನೀಯತೆ ಎರಡು ಸೇರಿ ಒಂದು ಥೀಮ್, ಎರಡು ಸೇರಿ ಎಂಟು ಅಂಕ ಐತಿ, ಎಂಟು ಅಂಕ ಐತಿ. ಇದಕ್ಕೆ ನಾಲ್ಕು, ಇದಕ್ಕೆ ನಾಲ್ಕು ಅಂತ ಅನ್ಕೋಬೋದು ನೀವು. ಸಂಖ್ಯಾಶಾಸ್ತ್ರ ಒನ್ ಪ್ಲಸ್ ತ್ರೀ ಫಿಕ್ಸ್ ಇದು, ಇದ್ರಾಗೇನು ಚೇಂಜಸ್ ಇಲ್ಲ. ಮೂರು ಅಂಕದ ಒಂದು ಪ್ರಶ್ನೆ ಗ್ಯಾರಂಟಿ ಇರ್ತೈತಿ. ಸರಾಸರಿ ಮಧ್ಯಾಂಕ ಬಹುಲಕ ಮೂರರೊಳಗೆ ಎರಡು ಪರ್ಫೆಕ್ಟ್ ಮಾಡಿದ್ರೆ ಗ್ಯಾರಂಟಿ ಮೂರು ಅಂಕ. ಇತ್ತೀಚೆಗೆ ಎಲ್ಲ ಕ್ವಶನ್ ಪೇಪರ್ ಒಳಗೆ ಒಂದು ಅಂಕದ ಸಂಖ್ಯಾಶಾಸ್ತ್ರದ ಒಂದು ಸೂತ್ರ ಕೇಳ್ತಾ ಇದ್ದಾರೆ ಅಥವಾ ಸೂತ್ರ ಸಂಬಂಧಪಟ್ಟ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಏನೇನು ಕೇಳಿದಾರ? ನೇರವಾಗಿ ಹಂತ ವಿಚಲನ ವಿಧಾನದಿಂದ ಸರಾಸರಿ ಕಂಡುಹಿಡಿಯೋ ಸೂತ್ರ ಬರೀರಿ ಅಂತ ಕೇಳಿದಾರ, ಅಥವಾ ಮಧ್ಯಾಂಕ ಕಂಡುಹಿಡಿಯೋ ಸೂತ್ರ ಕೊಟ್ಟು ಇಲ್ಲಿ ಎಲ್ ಅಂದ್ರೆ ಏನಂತ ಕೇಳಿದಾರ, ಅಥವಾ ಒಂದು ಟ್ಯಾಬ್ಲರ್ ಕಾಲಮ್ ಅನ್ನು ಕೊಟ್ಟು ಆವರ್ತ ಕೋಷ್ಟಕ ಕೊಟ್ಟು ಇದರೊಳಗ ಮಧ್ಯಾಂಕರ ವರ್ಗಾಂತರ ಯಾವುದಂತ ಕೇಳಿದಾರ. ಹಾಗಾಗಿ ಇಲ್ಲಿ ನೀವು ಎಲ್ಲಾ ಸೂತ್ರ ನೋಡ್ಕೋಬೇಕು. ಅಥವಾ ಹೆಂಗ್ ಕೇಳ್ಬೋದು, ಆ, ಕೇಂದ್ರೀಯ ಪ್ರವೃತ್ತಿಯ ಮೂರು ಅಳತೆಗಳಾದ ಸರಾಸರಿ, ಮಧ್ಯಾಂಕ, ಬಹುಲಕ ಇವು ಮೂರು ನಡುವಿನ ಸರಿಯಾದ ಪ್ರಾಯೋಗಿಕ ಸಂಬಂಧ ಮೂರು ಇಂಟು ಮಧ್ಯಾಂಕ is equal to ಬಹುಲಕ ಪ್ಲಸ್ ಎರಡು ಇಂಟು ಸರಾಸರಿ, ಅದನ್ನು ಕೇಳ್ಬೋದು. ಹಾಗಾಗಿ ಇಲ್ಲಿ ಒಂದಂಕದ ಪ್ರಶ್ನೆ ನಿರೀಕ್ಷೆ ಮಾಡ್ಬೋದು. ಇಲ್ಲಿ ಕೂಡ ನೀವು one plus one plus two ಸಂಭವನೀಯತೆ ಇದೆ, one plus one plus two ನಿರೀಕ್ಷೆ ಮಾಡ್ಬೋದು. ಅಂದ್ರೆ ಒಂದ್ ಅಂಕದ ಎರಡು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ. ಒಂದ್ ಅಂಕದ ಪ್ರಶ್ನೆ ಏನ್ ಕೇಳೋದ? ಖಚಿತ ಘಟನೆ ಸಂಭವನೀಯತೆ ಎಷ್ಟು? ಒಂದು. ಅಸಂಭವ ಘಟನೆ ಸಂಭವನೀಯತೆ ಎಷ್ಟು? ಸೊನ್ನೆ. ಖಚಿತ ಘಟನೆ ಅಂದ್ರೆ ಏನು?
ನಿಖರವಾಗಿ ನಡೆಯುವಂಥ ಘಟನೆ ಅಂದ್ರೆ ಗ್ಯಾರಂಟಿ ನಡೀತೈತೆ ಅಂದ್ರೆ, ಸಂಭವಿಸ್ತೈತೆ ಅಂದ್ರೆ ಅದು ಖಚಿತ ಘಟನೆ. ಅಸಂಭವ ಘಟನೆ ಅಂದ್ರೆ ಏನು? ಆ ಘಟನೆ ಒಟ್ಟ ನಡೆಯಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಅಸಂಭವ ಘಟನೆ. ಅದ್ರ ಬಗ್ಗೆ ಕೇಳ್ಬೋದು. ಅಥವಾ P of P plus P of P bar is equal to one ಅನ್ನೋ ಕಾನ್ಸೆಪ್ಟ್ ಮೇಲೆ, ಅಂದ್ರೆ ಒಂದು ಪ್ರದೇಶದಲ್ಲಿ ಮಳೆ ಬೀಳುವ ಸಂಭವನೀಯತೆ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಆದರೆ ಮಳೆ ಬೀಳದಿರೋ ಸಂಭವನೀಯತೆ ಎಷ್ಟು? ಜೀರೋ ಪಾಯಿಂಟ್ ಟೂ ಫೈವ್. ಆ ಥರದ ಪ್ರಶ್ನೆಗಳು ಕೇಳ್ತಾರೆ, ಒಂದು ಅಂಕದ ಪ್ರಶ್ನೆ. ಇನ್ನು ಎರಡು ಅಂಕದ ಪ್ರಶ್ನೆ, ಒಂದು ದಾಳವನ್ನು ಒಂದು ಬಾರಿ ಎಸೆದಾಗ ಆ, ಅವಿಭಾಜ್ಯ ಸಂಖ್ಯೆ ಮೇಲೆ ಬರುವ ಸಂಭವನೀಯತೆ ಕಂಡುಹಿಡಿಯಿರಿ. ಅಲ್ಲಿ ಫಲಿತಾಂಶಗಳನ್ನ ಬರ್ಕೊಂಡು, ಅವಿಭಾಜ್ಯ ಸಂಖ್ಯೆ ಮೇಲೆ ಬರೋ ಘಟನೆ ಎ ಅಂತ ಬರ್ಕೊಂಡು, ಅವಿಭಾಜ್ಯ ಸಂಖ್ಯೆ ಯಾವುದು ಪಟ್ಟಿ ಮಾಡಿಕೊಂಡು, N of A upon N of S ಸೂತ್ರ ಹಚ್ಚಿ ಬಿಡಿಸುವಂಥದ್ದು. ಅಥವಾ ಒಂದರಿಂದ ಒಂಬತ್ತರವರೆಗಿನ ಸಂಖ್ಯೆಗಳನ್ನು ನಮೂದಿಸಿರುವ ಒಂಬತ್ತು ಬಿಲ್ಲೆಗಳನ್ನು ಒಂದು ಪೆಟ್ಟಿಗೆಯಲ್ಲಿ ಹಾಕಲಾಗಿದೆ. ಯಾದೃಚ್ಛಿಕವಾಗಿ ಪೆಟ್ಟಿಗೆಯಿಂದ ಹೊರತೆಗೆದಂಥ ಬಿಲ್ಲೆ ಆ, ಅವಿಭಾಜ್ಯ ಸಂಖ್ಯೆ ಆಗಿರುವ ಸಂಭವನೀಯತೆ ಕಂಡುಹಿಡಿಯಿರಿ ಅಥವಾ ಒಂದು ವರ್ಗ ಸಂಖ್ಯೆ ಆಗಿರೋ ಸಂಭವನೀಯತೆ ಕಂಡುಹಿಡಿಯಿರಿ. ಈ ಥರ ಕೇಳ್ತಾರೆ. ಸಿಂಪಲ್ ಆಗಿ ಎರಡು ಎರಡು ಅಂಕ ತಗೋಬೋದು ಅಲ್ಲಿ. ಇದನ್ನ ಬಿಟ್ಟರೆ ಇಲ್ಲಿ ಮೂರು ಪ್ಲಸ್ ಒಂದು ಆಗೋ ಸಾಧ್ಯತೆ ಇದೆ. ಮೂರು ಅಂಕದ ಪ್ರಶ್ನೆ ಕೇಳೋದು ರೇರ್. ಒಂದು ಕ್ವಶನ್ ಪೇಪರ್ನ ಕೇಳಿದ್ದಾರೆ. ಬಹುತೇಕ ಇದೇ ಪಾಸಿಬಿಲಿಟೀಸ್ ಬರ್ತೈತೆ. ಇನ್ನು ತ್ರಿಭುಜಗಳ ಘಟಕದ ಮೇಲೆ ತ್ರಿಭುಜಗಳ ವೃತ್ತಗಳ ಸೇರಿ ಒಂದು ಥೀಮ್ ಇದು. ಎರಡು ಸೇರಿ ಹದಿನಾಲ್ಕು ಅಂಕ. ಇದಕ್ಕೆ ರೇಖಾಗಣಿತ ಅಂತ ಕೊಟ್ಟಿದ್ದಾರೆ. ಥೀಮ್ ಹೆಸರು ಜಾಮೆಟ್ರಿ. ಇಲ್ಲಿ ಬಹುತೇಕ ನಾಲ್ಕು ಅಂಕದ ಒಂದು ಪ್ರಶ್ನೆ ಕೊಡ್ತಾರ, ಮೂರು ಅಂಕದ ಕೊಟ್ಟಿದಾರ, ಎರಡು ಅಂಕದ ಕೊಟ್ಟಿದಾರ. ನಾಲ್ಕು ಮೂರು ಏಳು, ಎರಡು ಒಂಬತ್ತಾಯ್ತು. ಇಲ್ಲಿ ಮೂರು ಅಂಕದ ಒಂದು ಪ್ರಶ್ನೆ ಫಿಕ್ಸ್, ವೃತ್ತಗಳ ಪ್ರಮೇಯ ಕೇಳಲೇಬೇಕು. ನೆಕ್ಸ್ಟ್ ಎರಡು ಅಂಕದ ಕೇಳಿದಾರ. ಅಂದ್ರೆ ಒಂಬತ್ತು ಐದು ಈ ಥರ ಡಿವೈಡ್ ಮಾಡ್ಬೋದು. ಸಮ್ಟೈಮ್ಸ್ ಇದಕ್ಕೆ ಹತ್ತು ಅಂಕ, ಇದಕ್ಕೆ ನಾಲ್ಕು ಅಂಕನೂ ಕೇಳ್ಬೋದು. ಹೆಂಗೆ ಹತ್ತು ಅಂಕ ಹೆಂಗಾಯ್ತು ಇದಕ್ಕೆ? ಮತ್ತೆ ಕೆಲವೊಮ್ಮೆ ಒಂದ್ಸರಿ ಒಂದು ಪ್ರಶ್ನೆ ಒಂದು ಅಂಕದ್ದು ಕೇಳಿದಾರ. ಒಂದು ಅಂಕದ ಪ್ರಶ್ನೆ ಅಂದ್ರೆ ಥೇಲ್ಸ್ ಪ್ರಮೇಯವನ್ನು ನಿರೂಪಿಸಿ ಅಂತ ಈ ಥರ ಕೇಳ್ಬೋದು, ಯಾವ್ದಾರ ಒಂದು ಪ್ರಮೇಯದ ಡೆಫಿನೇಷನ್. ಇಲ್ಲಿ ಆ, ನೋಡಿ, ತ್ರಿಭುಜಗಳ ಘಟಕದ ಮೇಲೆ ಎಲ್ಲ ಪ್ರಮೇಯ ಪರ್ಫೆಕ್ಟ್ ಇರ್ಬೇಕು. ತ್ರಿಭುಜದ ಮೇಲೆ ಪ್ರಮೇಯ ನಾಲ್ಕು ಅಥವಾ ಐದು ಅಂಕ ಕೇಳ್ತಾರ. ನೆಕ್ಸ್ಟ್ ಮೂರು ಅಂಕದ ಒಂದು ಪ್ರಶ್ನೆ ಇರ್ತೈತಿ. ನಾಲ್ಕು ಮೂರು ಏಳು, ಒಂದು ಎಂಟು, ಇಲ್ಲಿ ಎರಡು ಹತ್ತು. ಆ, ಎರಡು ಅಂಕದ ಪ್ರಶ್ನೆನೂ ಕೂಡ ಒಂದು ಮೂರು ಸಾರಿ ಕೇಳಿದಾರ. ಐದು ಕ್ವಶನ್ ಪೇಪರ್ ಒಳಗೆ ಮೂರು ಸಾರಿ ಕೇಳಿದಾರ. ಹಾಗಾಗಿ ಇಲ್ಲಿ ಒಂಬತ್ತು ಪ್ಲಸ್ ಐದು ಅಂತ ಅನ್ಕೋಬಹುದು. ಇಲ್ಲಿ ಮೂರು ಅಂಕದ ಒಂದು ಪ್ರಮೇಯ ಫಿಕ್ಸ್, ಮೂರು ಅಂಕದ ಒಂದು ಪ್ರಮೇಯ ಫಿಕ್ಸ್. ಸಮ್ಟೈಮ್ಸ್ ಎರಡು ಅಂಕದ ಕೊಡ್ಲಿಲ್ಲ ಅಂದ್ರೆ ಒಂದು ಅಂಕದ ಎರಡು ಕೊಡ್ತಾರೆ. ವೃತ್ತ ಸ್ಪರ್ಶಕ ಅಂದ್ರೆ ಏನು, ವೃತ್ತ ಛೇದಕ ಅಂದ್ರೆ ಏನು, ಅದಕ್ಕೆ ಸಂಬಂಧಪಟ್ಟದ್ದು. ನೆಕ್ಸ್ಟ್ ಒಂದು ಆ, ಕೋನಗಳಿಗೆ ಸಂಬಂಧಪಟ್ಟ ಪ್ರಶ್ನೆ ಕೇಳ್ತಾರೆ. ಅಂದ್ರೆ ಅಲ್ಲಿ ಆ, ವೃತ್ತಗಳ ಪ್ರಮೇಯ ಏನೈತಲ್ಲ, ಸ್ಪರ್ಶ ಬಿಂದು ತ್ರಿಜ್ಯ ಸ್ಪರ್ಶಕ್ಕೆ ಲಂಬ ಆಗಿರ್ತೈತಿ, ಆ ಕಾನ್ಸೆಪ್ಟ್ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಇರ್ತದೆ. ಹಾಗಾಗಿ ಇಲ್ಲಿ ಮೂರು ಎರಡು ಐದು ಈ ಥರನೂ ಕೇಳ್ಬೋದು, ಅಥವಾ ಮೂರು ಮತ್ತು ಎರಡು ಅಂಕದ ಒಂದು ಪ್ರಶ್ನೆನೂ ಕೇಳ್ಬೋದು. ನೆಕ್ಸ್ಟ್ ಲಾಸ್ಟ್ ಥೀಮ್ ಯಾವುದಂದ್ರೆ ಏಳನೇ ಥೀಮ್, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಮತ್ತು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಪದಗಳು. ಈ ಎರಡು ಪಾಠ ಸೇರಿ ಹತ್ತು ಅಂಕ ಐತಿ. ಇಲ್ಲಿ ಏನೇನು ಸಾಧ್ಯತೆ ಐತಿ? ಏರಿಯಾ ರಿಲೇಟೆಡ್ ಟು ಸರ್ಕಲ್ಸ್ ಒಂದು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ. ಇಲ್ಲಿ ಒಂದೇ ಸಾಧ್ಯತೆ ಇರೋದು, ಎರಡು ಅಂಕದ ಕೊಡೋದಿಲ್ಲ ಇದ್ರ ಮೇಲೆ. ಇಲ್ಲಿ ಒಂದು ಅಂಕದ ಎರಡು ಪ್ರಶ್ನೆಗಳು, ನಾಲ್ಕು ಅಂಕದ ಒಂದು ಪ್ರಶ್ನೆ. ಒಂದು ಅಂಕದ ಎರಡು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ನಾಲ್ಕು ಎರಡು ಆರು, ಆರು ನಾಲ್ಕು ಹತ್ತು, ಟೋಟಲ್ ಹತ್ತು. ಇಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ನೇರವಾಗಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣಕ್ಕೆ ಸಂಬಂಧಪಟ್ಟದ್ದು, ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕಂಡುಹಿಡಿಯೋಕೆ ಕೇಳ್ಬೋದು, ಅಥವಾ ವೃತ್ತ ಪರಿಧಿ ವ್ಯಾಸಕ್ಕೆ ಸಂಬಂಧಪಟ್ಟಂಥ ಸಿಂಪಲ್ ಬೇಸಿಕ್ ಇರುವಂಥ ಒಂದು ಕಾನ್ಸೆಪ್ಟನ್ನು ಕೇಳ್ಬೋದು. ಈಗ ರಾಜ್ಯಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಗಳು ಕೇಳಿದ್ರಲ್ಲ, ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಇಷ್ಟೈತಿ, ಹಾಗಾದರೆ ಉಳಿದ ಭಾಗದ ವಿಸ್ತೀರ್ಣ, ವೃತ್ತದ ಉಳಿದ ಭಾಗದ ವಿಸ್ತೀರ್ಣ, ಟೋಟಲ್ ವೃತ್ತದ ವಿಸ್ತೀರ್ಣದೊಳಗೆ ಆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಳೆದು ಬಿಟ್ಟರೆ ಉಳಿದ ಭಾಗದ ವಿಸ್ತೀರ್ಣ ಸಿಗ್ತದೆ. ಸಿಂಪಲ್ ಆಗಿರೋ ಒಂದು ಪ್ರಶ್ನೆ ಇರ್ತೈತಿ. ಇನ್ನು ಮೂರು ಅಂಕದಂತೂ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ, ಅಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯೋದು, ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ, ವೃತ್ತ ಖಂಡಗಳ ವಿಸ್ತೀರ್ಣ, ಈ ಥರ ಎಲ್ಲ ಕೇಳ್ತಾರೆ. ಮೂರು ಅಂಕದ ಎಲ್ಲ ಪ್ರಶ್ನೆ ಪ್ರಾಕ್ಟೀಸ್ ಮಾಡಬೇಕು. ಇದು ನಾಲ್ಕು. ಇನ್ನು ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳೊಳಗೆ ನೇರವಾಗಿ ಒಂದು ಸೂತ್ರ ಕೇಳ್ತಾರೆ. ಡೈರೆಕ್ಟ್ ಒಂದು ಡಯಾಗ್ರಾಮ್ ಕೊಟ್ಟಿರ್ತಾರೆ, ಈ ಘನಫಲದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಬರೀರಿ, ಘನಫಲ ಕಂಡುಹಿಡಿಯೋ ಸೂತ್ರ ಬರೀರಿ, ಈ ಥರ ಕೇಳ್ತಾರೆ. ಅದು ಒಂದು ಸಾಧ್ಯತೆ. ಇನ್ನು ನೇರವಾಗಿ ಒಂದು ಲೆಕ್ಕ ಮಾಡಕ್ಕೆ ಕೇಳ್ತಾರೆ, ಅಥವಾ ಒಂದು ತ್ರಿಜ್ಯ ಕೊಟ್ಟು ಗೋಳದ ಮೇಲ್ಮೈ ವಿಸ್ತೀರ್ಣ ಎಷ್ಟು ಅಂತ ಕೇಳ್ತಾರೆ. ಹಾಗಾಗಿ ಇಲ್ಲಿ ಸಿಂಪಲ್ ಆಗಿ ಎರಡಕ್ಕೆ ಎರಡು ಅಂಕ ತಗೋಬೋದು, ಎಲ್ಲ ಸೂತ್ರ ಗೊತ್ತಿದ್ರೆ. ಇನ್ನು ನಾಲ್ಕು ಅಂಕದ ಅಥವಾ ಐದು ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ. ಇಲ್ಲಿ ಜೋಡಿಸಿದ ಘನಾಕೃತಿ ಮೇಲೆ ಇರ್ತೈತೆ. ಆಲ್ಮೋಸ್ಟ್ ಒಂದು ಸಿಲಿಂಡರ್ಗೆ ಅದರ ಪೂರ್ತಿ ತ್ರಿಜ್ಯಕ್ಕೆ ಭರ್ತಿ ಆಗುವ ಹಾಗೆ ಒಂದು ಶಂಕು ಜೋಡಿಸಲಾಗಿದೆ. ಈ ಥರದ ಪ್ರಶ್ನೆಗಳು ಜೋಡಿಸಿದ ಘನಾಕೃತಿ ಸಂಬಂಧಪಟ್ಟಂತೆ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಕ್ಕೆ ಸಂಬಂಧಪಟ್ಟಂಥ ಸೂತ್ರಗಳನ್ನು ಬಳಸಿ ಮಾಡುವಂಥವು. ಇಲ್ಲಿ ನಾಲ್ಕು ಪ್ಲಸ್ ಎರಡು. ಹಾಗಾಗಿ ಇವಿಷ್ಟು ಏಳು ಥೀಮು. ಒಂದನೇ ಥೀಮು ವಾಸ್ತವ ಸಂಖ್ಯೆ, ಎರಡನೇ ಥೀಮು ಏನಿದೆ ಬೀಜಗಣಿತ, ಇದಕ್ಕೆ ಇಪ್ಪತ್ತೇಳು ಅಂಕ. ಮೂರನೇ ಥೀಮು ತ್ರಿಕೋನಮಿತಿ ಹತ್ತು ಅಂಕ. ನಾಲ್ಕನೇ ಥೀಮು ನಿರ್ದೇಶಾಂಕ ರೇಖಾಗಣಿತ ಕೋಆರ್ಡಿನೇಟ್ ಜಿಯೋಮೆಟ್ರಿ ಆರು ಅಂಕ. ಐದನೇ ಥೀಮ್ ಏನಿದೆ ಸಂಖ್ಯಾಶಾಸ್ತ್ರ ಸಂಭವನೀಯತೆ ಎಂಟು ಅಂಕ. ಆರನೇ ಥೀಮ ತ್ರಿಭುಜಗಳು ಮತ್ತು ವೃತ್ತಗಳು ಹದಿನಾಲ್ಕು ಅಂಕ. ಕೊನೆಯ ಥೀಮು ಹತ್ತು ಅಂಕ. ಟೋಟಲ್ ಎಂಬತ್ತು ಅಂಕ. ಇವಿಷ್ಟು ಪಾಸಿಬಿಲಿಟೀಸ್. ಇದನ್ನ ನೀವು ಗಮನದಲ್ಲಿಟ್ಕೊಂಡು ಇದರೊಳಗೆ ಏನು ವ್ಯತ್ಯಾಸ ಆಗೋದಿಲ್ಲ ಅಂದ್ರೆ ಈ ಟೋಟಲ್ ಅಂಕ ಒಟ್ಟ ವ್ಯತ್ಯಾಸ ಆಗೋದಿಲ್ಲ. ಈ ನಿರ್ದೇಶಾಂಕ ರೇಖಾಗಣಿತ ಆರು ಅಂಕ ಅಂದ್ರೆ ಆರು ಅಂಕ ಬರಲೇಬೇಕು, ಒಂದು ಹೆಚ್ಚಾಗಿಲ್ಲ ಒಂದು ಕಡಿಮೆ ಆಗಿಲ್ಲ. ಇಲ್ಲಿ ಎರಡು ಪಾಠ ಸೇರಿ ಹದಿನಾಲ್ಕು ಅಂಕ ಆಗ್ಬೇಕಾದ್ರೆ ಆಗಲೇಬೇಕು, ಹೆಚ್ಚು ಆಗಂಗಿಲ್ಲ ಕಡಿಮೆ ಆಗಿಲ್ಲ. ಏನು ಚೇಂಜ್ ಆಗೋದಿಲ್ಲ, ಇದು ಒಂಬತ್ತು ಐದು ಇರ್ತೈತೆ ಒಂದು ಪಾ ಒಂದು ಸಮ್ ಸರಿ. ಕೆಲವೊಮ್ಮೆ ಇಲ್ಲಿ ಹತ್ತು ಇದು ನಾಲ್ಕು ಆಗ್ಬೋದು, ಒಂದು ಮಾರ್ಕ್ಸ್ ಹೆಚ್ಚು ಕಡಿಮೆ ಇಂಟರ್ಚೇಂಜ್ ಆಗ್ತಾವೆ, ಆದ್ರೆ ಟೋಟಲ್ ಒಳಗಂತೂ ವ್ಯತ್ಯಾಸ ಆಗೋದಿಲ್ಲ. ಇದನ್ನು ಗಮನದಲ್ಲಿಟ್ಕೊಂಡು ನೀವು ಪ್ರಾಕ್ಟಿಕಲಿ ಥಿಂಕ್ ಮಾಡಿ ಸ್ಟಡಿ ಮಾಡಿರಿ. ಯಾವ ಪಾಠದ ಮೇಲೆ ಮೂರು ಅಂಕದ ಪ್ರಶ್ನೆ ಕೇಳ್ತಾರ, ಯಾವ ಪಾಠದ ಮೇಲೆ ಎರಡು ಅಂಕದ ಪ್ರಶ್ನೆ ಕೇಳ್ತಾರೆ, ಇದನ್ನು ಗಮನದಲ್ಲಿಟ್ಕೊಂಡು ನೀವು ಸ್ಟಡಿ ಮಾಡಿದ್ರೆ ನಿಖರವಾಗಿ ನೀವು ಎಂಬತ್ತಕ್ಕೆ ಎಂಬತ್ತು ಅಂಕ ತೆಗೆದುಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಇಷ್ಟು ಅಂಶ ಗಮನದಲ್ಲಿಟ್ಕೊಂಡು ಸ್ಟಡಿ ಮಾಡಿರಿ. ಮತ್ತೆ ನಿಮಗೆ ಬೇಕು ಬೇಡಗಳು ಯಾವ ಥರ ವಿಡಿಯೋ ಬೇಕನ್ನೋದನ್ನು ಕಮೆಂಟ್ ಮಾಡಿರಿ. ನಿಮಗೆ ಬೇಕಾದಂಥ ನಿಮ್ಮ ನಿರೀಕ್ಷೆಗೆ ತಕ್ಕಂಥ ಒಂದು ವಿಡಿಯೋವನ್ನು ಮಾಡಿ ನಿಮ್ಮ ಸ್ಟಡಿಗೆ ಅನುಕೂಲ ಮಾಡ್ತಾ ಅಂತ ಹೇಳ್ತಾ ಈ ಒಂದು ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.